ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಆರ್ಥಿಕ ಸಂಕಷ್ಟದಲ್ಲಿರುವಂಥ ಸಹಕಾರಿ ಸತತ 3 ವರ್ಷಗಳು ಅದೇ ಸ್ಥಿತಿಯಲ್ಲಿ ಮುಂದುವರಿದರೆ, ಯಾವುದೇ ಸಹಕಾರಿಗಳು ಡೆವಲಪ್ಮೆಂಟೇ ಇಲ್ಲ ಸಹಕಾರಿ ಸಂಸ್ಥೆಯಲ್ಲಿ. 3 ವರ್ಷ ಆದರೂ ಸಹ ಸಂಬಂಧಪಟ್ಟಂಗೆ 1 ಕೋಟಿಯಲ್ಲಿದ್ದರೆ 1 ಕೋಟಿನೇ ವರ್ಕಿಂಗ್ ಕ್ಯಾಪಿಟಲ್ಲು, ಲೆಂಡ್ ಮಾಡಿದಂಥದ್ದು 80 ಲಕ್ಷ ಇದ್ದರೆ 80 ಲಕ್ಷನೇ, ಅದರಿಂದ ಪ್ರಾಫಿಟು ಬರೋದಿಲ್ಲ, ಲಾಸಿಗೂ ಹೋಗುವಂಥದ್ದಿಲ್ಲ. ಇಂಥ ಕಂಟಿನ್ಯೂಸ್ ಆಗಿ 3 ಇಯರ್ಸು ಏನೋ ಅದರಲ್ಲಿ ಬ್ಯಾಲೆನ್ಸ್ಗಳಲ್ಲಿ ಸಂಬಂಧಪಟ್ಟಂಗೆ ಆಗಲಿಲ್ಲ ಅಂತಂದರೂ ಸಹ ತೀವ್ರ ನಿಗಾ ಘಟಕ್ಕೆ ಇಡಬೇಕು ಅಂತ ಅನ್ನೋ ಒಂದು ಸುತ್ತೋಲೆಯಲ್ಲಿ ಕೊಟ್ಟಿದ್ದೀವಿ. ಸಹಕಾರಿ ಸುಸ್ತಿ ಸಾಲದ ಪ್ರಮಾಣವು 40% ದಾಟಿದಲ್ಲಿ ಅಂತ ಹೇಳಿದ್ದೀವಿ. ಮೇಲೇನು ಹೇಳಿದೀವಿ, 20% ಅಂತ ಹೇಳಿದೀವಿ. ಆರ್ಥಿಕ ಸಂಕಷ್ಟ ಯಾವಾಗ ಆಗುತ್ತೆ? 20%. ತೀವ್ರ ನಿಗಾ ಘಟಕ ಅಂದರೆ ಸಹಕಾರಿ ನೀಡಿದಂಥ ಸಾಲಗಳು 40%ಅಲ್ಲಿ ಸುಸ್ತಿ ಆದವಪ್ಪ ಅಂತಂದರೆ ಇದು ತೀವ್ರ ನಿಗಾ ಘಟಕದಲ್ಲಿ ಇಡುವಂಥ ಸೌಹಾರ್ದ ಸಹಕಾರಿಗಳು ಅಂತ ತಿಳಿಸಿದ್ದೀವಿ. ಇದು ನಾವು ತೀವ್ರ ನಿಗಾ ಇರಿಸುವಂಥ ಸೌಹಾರ್ದ ಸಹಕಾರಿಗಳು ಸಂಬಂಧಪಟ್ಟ ತಿಳಿಸ್ಕೊಟ್ಟಿದ್ದೀವಿ. ಈ ಒಂದು ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಹೋಗಿ ನಾವು ದುರ್ಬಲ ಸಹಕಾರಿಗಳು ಯಾವುದು ಮತ್ತು ಬೇರೆ ಬೇರೆ ಸಹಕಾರಿ ವ್ಯವಸ್ಥೆಗಳು ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಅಂಶಗಳನ್ನು ಸೇರಿಸ್ಕೊಂಡಿದ್ದೀವಿ. ಸಾಮಾನ್ಯವಾಗಿ ಇತರ ಅಂಶಗಳು ಸೇರಿ ಒಟ್ಟಾರೆ ಸುತ್ತೋಲೆಯನ್ನು ನಾವು ದಿನಾಂಕ 1-1-2021 ಕೊಟ್ಟಿವಿ. ಸೌಹಾರ್ದ ಸಹಕಾರಿಗಳು ಆರ್ಥಿಕವಾಗಿ ಸದೃಢವಾಗಿ ಸಬಲವಾಗಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಸಂಯುಕ್ತ ಸಹಕಾರಿ ಆಡಳಿತ ಮಂಡಳಿ ರಚಿಸಿ ಇದೆಲ್ಲ ರಾಜ್ಯದ ಸಹಕಾರಿಗಳು ಕೊಟ್ಟಿದ್ದಾರೆ. ಪ್ರತಿಯೊಂದು ರಾಜ್ಯದ ಸೌಹಾರ್ದ ಸಹಕಾರಿಗಳ ಮುಖ್ಯ ಕರ್ತವ್ಯ ಏನಂತಂದರೆ, ಸೌಹಾರ್ದ ಸಹಕಾರಿಗಳು ಏನು ಈ ಕಾಯ್ದೆ ಆಶಯ ಇದೆ, ಸಹಕಾರಿಗಳು, ಹಿರಿಯ ಸಹಕಾರಿಗಳು, ಹಿರಿಯ ಅಧಿಕಾರಿಗಳು, ಇಲಾಖಾ ಅಧಿಕಾರಿಗಳು ಈ ಕಾರ್ಯ ಹೊಸದಾದಂಥ ಒಂದು ಕಾಯ್ದೆಯನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲವೂ ಸಹ ಉಳಿಸ್ಕೊಂಡು ಹೋಗುವಂಥದ್ದು ಯಾರ ಮೇಲೆ ಜವಾಬ್ದಾರಿ ಇದೆ ಅಂದರೆ ರಾಜ್ಯದ 6,000ರಷ್ಟು ಸೌಹಾರ್ದ ಸಹಕಾರಿಗಳ ಮೇಲೆ ಇದೆ. ಅದಕ್ಕಾಗಿ ಇವತ್ತಿನ ದಿವಸ ಸೌಹಾರ್ದ ಸಹಕಾರಿಗಳು ಕೊಟ್ಟಂಥ ಸ್ವಾಯತ್ತತೆ, ಸ್ವಯಂ ಆಡಳಿತ, ಸ್ವಯಂ ನಿಯಂತ್ರಣವನ್ನು ನಾವು ಅದನ್ನು ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಂಡ್ರೆ ಈ ಸೌಹಾರ್ದ ಕಾಯ್ದೆ ಜಾರಿಗೆ ತಂದಂಥ ಏನು ಹಿರಿಯ ಸಹಕಾರಿಗಳಿದ್ದಾರೆ ಅವರಿಗೂ ಸಹ ನಾವು ಸಂಬಂಧಪಟ್ಟಂಗೆ ಒಂದು ಗೌರವವನ್ನು ಸೂಚಿಸಿದಂಗೆ ಆಗುತ್ತೆ. ಅಂದಿನ ಅಧಿಕಾರಿಗಳಾದಂಥ ಏನು ನಮ್ಮ ಹಿರಿಯ ಇಲಾಖಾ ಅಧಿಕಾರಿಗಳಿದ್ದಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ RCS ಇದ್ದಾರೆ, ಅವರೇನೋ ಒಂದು ಮಹಾದಾಸೆಯನ್ನು ಇಟ್ಟುಕೊಂಡು ಸರ್ಕಾರದಲ್ಲಿ ಈ ಕಾಯ್ದೆಯನ್ನು ಜಾರಿ ಮಾಡಿದ್ದಾರೆ. ಅವರಿಗೆ ನಾವು ನಿಜವಾದಂಥ ಗೌರವ ತೋರಿಸಬೇಕಾದ್ರೆ ಸೌಹಾರ್ದ ಸಹಕಾರಿಗಳು ಆರ್ಥಿಕ ಶಿಸ್ತನ್ನು ನಾವು ಅಳವಡಿಸಿಕೊಂಡು ಕಾರ್ಯನಿರ್ವಹಿಸದೇ ಆದರೆ ಸಂಯುಕ್ತ ಸಹಕಾರಿಗೂ ಮತ್ತು ರಾಜ್ಯದ ಸಹಕಾರಿಗಳಿಗೂ ಹಿರಿಯ ಸಹಕಾರಿ ಗಣ್ಯರಿಗೂ ಸಹ ಒಂದು ಗೌರವವನ್ನು ಸಮರ್ಪಕ ಆಗುತ್ತೆ. ಅದಕ್ಕಾಗಿ ಸೌಹಾರ್ದ ಸಹಕಾರಿಗಳ ನಡೆ ಗುಣಮಟ್ಟದ ಕಡೆ ಅಂತ ಹೇಳಿದ್ದೀವಿ. ಸೌಹಾರ್ದ ಸಹಕಾರಿಗಳ ನಡೆ ಗುಣಮಟ್ಟದ ಕಡೆ ಅಂತಂತೇಳಿ ಅದರ ಭಾಗವಾಗಿ ರಾಜ್ಯದ ಎಲ್ಲ ಸೌಹಾರ್ದ ಸಹಕಾರಿಗಳಿಗೂ ಸಹ ಪರಿವೀಕ್ಷಣೆ ಮಾಡೋಂಥ ಕೆಲಸವನ್ನು ಮಾಡಿದ್ದೀವಿ. ಈಗಾಗಲೇ 800ರಷ್ಟು 1000ರಷ್ಟು ಕೋಆಪರೇಟಿವ್ಗಳನ್ನು ಪರಿವೀಕ್ಷಣೆ ಮಾಡಿದ್ದೀವಿ. ಪರಿವೀಕ್ಷಣೆಯಲ್ಲಿ ಮಹತ್ತರವಾದಂಥ ಗುರುತರವಾದಂಥ ಏನು ಅವ್ಯವಹಾರಗಳು ಕಂಡು ಬಂದಂಥದ್ದಾಗಿರ್ಬೋದು ಅಥವಾ ಅದರಲ್ಲಿ ನ್ಯೂನ್ಯತೆಗಳು ಕಂಡಂಥ ಸೌಹಾರ್ದ ಸಹಕಾರಿಗಳಿಗೆ ನಿರ್ದಾಕ್ಷಿಣ್ಯವಾಗಿ ಸಂಯುಕ್ತ ಸಹಕಾರಿ ಆಡಳಿತ ಮಂಡಳಿ ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಮಾಡಿದೆ. ಅದಕ್ಕೆ ಕಾನೂನು ಕ್ರಮವಾಗಿ ನಿರ್ದೇಶಕರ ಅನರ್ಹತೆ ಆಗಿರ್ಬೋದು, ಅಲ್ಲಿ ಡೈರೆಕ್ಟರ್ ಡಿಸ್ಕ್ವಾಲಿಫಿಕೇಷನ್ ಆಗಿರ್ಬೋದು, ಸ್ಪೆಷಲ್ ಆಫೀಸರ್ ಅಪಾಯಿಂಟ್ ಮಾಡೋಂಥದ್ದಾಗಿರ್ಬೋದು, ಕ್ರಿಮಿನಲ್ ಕೇಸ್ ಬುಕ್ ಮಾಡುವಂಥ ಕೆಲಸವನ್ನು ಸಹ ಸಂಯುಕ್ತ ಸಹಕಾರಿ ಮಾಡಿದೆ. ಈ ಒಂದು ನಿಟ್ಟಿನಲ್ಲಿ ರಾಜ್ಯದ ಸೌಹಾರ್ದ ಸಹಕಾರಿಗಳಿಗೆ ಈ ಹೊಸ ವರ್ಷ ಪ್ರಾರಂಭ ಆಗುವ ಆರ್ಥಿಕ ವರ್ಷವೂ ಹೌದು, ಯುಗಾದಿಯೂ ಸಹ ಹೌದು. ಈ ಒಂದು ಸಂದರ್ಭದಲ್ಲಿ ಆರ್ಥಿಕ ವರ್ಷದಲ್ಲಿ ಸಂಬಂಧಪಟ್ಟಂಗೆ ನಾವೆಲ್ಲ ಸೌಹಾರ್ದ ಸಹಕಾರಿಗಳು ಈ ಆರ್ಥಿಕ ಸಬಲತೆ ಮಾನದಂಡಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕವಾಗಿ ಹೊಸ ವರ್ಷಕ್ಕೆ ನಾಂದಿ ಇಡೋಣ. ಉತ್ತಮೋತ್ತಮವಾಗಿ ನಾವು ಆರ್ಥಿಕ ಕ್ಷೇತ್ರದಲ್ಲಿ ಮುಂದುವರಿಯೋಣ. ಸೌಹಾರ್ದ ಸಹಕಾರಿ ಕ್ಷೇತ್ರವನ್ನು ಒಂದು ಹೊಸ ಶಕ್ತಿ ತುಂಬುವ ನಿಟ್ಟಿನಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂಗೆ ತನ್ನದೇ ಆದಂಥ ಒಂದು ಹೆಜ್ಜೆ ಗುರುತು ಉಳಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಭಾಗಿಯಾಗೋಣ ಅಂತ ಹೇಳೋದ್ರ ಮೂಲಕವಾಗಿ ಸಂಯುಕ್ತ ಸಹಕಾರಿ ಆಶಯ ಏನಿದೆ, ಸೌಹಾರ್ದ ಸಹಕಾರಿಗಳ ನಡೆ ಗುಣಮಟ್ಟದ ಕಡೆ, ಆ ಒಂದು ಗುಣಮಟ್ಟವನ್ನು ಆರ್ಥಿಕ ಶಿಸ್ತನ್ನು ತಾವೆಲ್ಲರೂ ಸಹ ಅಳವಡಿಸಿಕೊಳ್ಳಬೇಕು ಅಂತ ಹೇಳೋದ್ರ ಮೂಲಕವಾಗಿ ಈ ಆರ್ಥಿಕ ಶಿಸ್ತಿನ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ.